ಹೊನ್ನಾವರ ತಾಲೂಕಿನ ಒಂದೂರಿನ ಶಂಭುಲಿಂಗೇಶ್ವರ ಸನ್ನಿಧಿಯಿಂದ ಚಂದಾವರ ಹನುಮಂತ ದೇವರ ಪಲ್ಲಕ್ಕಿ ನೀಲ್ಕೋಡಿನ ವಿಷ್ಣುಮೂರ್ತಿ ದೇವಸ್ಥಾನಕ್ಕೆ ರವಿವಾರ ಆಗಮಿಸಿದಾಗ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಎಲ್ಲೆಡೆ ಜೈ ಶ್ರೀರಾಮ್ ಘೋಷಣೆಯ ಜೊತೆ ಕೇಸರಿಮಯ ಪತಾಕೆ ಎಲ್ಲೆಡೆ ಕಂಗೊಳಿಸುತ್ತಿತ್ತು. ಒಂದೂರಿನಿಂದ ನೀಲ್ಕೋಡ್ವರೆಗೆ ಕಾಲುನಡಿಗೆಯಲ್ಲಿಯೇ ಸಾಗುವ ಪಲ್ಲಕ್ಕಿ ಸವಾರಿಯಲ್ಲಿ ನೂರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಜೈ ಶ್ರೀರಾಮ್ ಎಂಬ ಘೋಷಣೆಯೊಂದಿಗೆ ಹೆಜ್ಜೆ ಹಾಕಿದರು. ಒಂದೆಡೆ ಜೈ ಶ್ರೀರಾಮ್ ಎಂಬ ಘೋಷಣೆ, ಇನ್ನೊಂದೆಡೆ ಚಂಡೆಯ ವಾದನ, ದಾರಿಯುದ್ದಕ್ಕೂ ಜನಸಾಗರ, ಮತ್ತೊಂದೆಡೆ ಗುಡ್ಡ ಬೆಟ್ಟ ಕಲ್ಲುಗಳೆನ್ನದೆ ಸರಾಗವಾಗಿ ಸಾಗುವ ಪಲ್ಲಕ್ಕಿ. ಇದನ್ನೆಲ್ಲ ನೋಡುತ್ತಿರುವ ಜನ ಭಕ್ತಿ ಪರವಶರಾಗಿ ಮೂಕ ವಿಸ್ಮಿತರಂತೆ ನಿಂತು ನಮಸ್ಕರಿಸುತ್ತಾರೆ. ಪ್ರತಿ ಗ್ರಾಮದಲ್ಲಿ 12 ದಿನಗಳ ಕಾಲ ವಿರಾಜಮಾನವಾಗಿರುವ ಹನುಮಂತ ಪ್ರತಿನಿತ್ಯ ಗ್ರಾಮದ ಹಲವು ಭಾಗಗಳಿಗೆ ಸವಾರಿ ಮೂಲಕ ಹೊರಡಲಿದೆ. ಕಳೆದ 11ರಂದು ಒಂದೂರು ಶಂಭುಲಿಂಗೇಶ್ವರ ದೇವಸ್ಥಾನಕ್ಕೆ ಆಗಮಿಸಿ ವಿವಿಧ ಧಾರ್ಮಿಕ ಕಾರ್ಯಕ್ರಮ ನಡೆಯುತ್ತಿದೆ. ರವಿವಾರ ಅಲ್ಲಿಂದ ಮುಂಜಾನೆ ಪೂಜೆ ಮುಗಿಸಿ ನೀಲ್ಕೋಡಿಗೆ ಆಗಮಿಸಿತ್ತು. ಸೂಕ್ತ ಹಾಗೂ ಪುರುಷ ಸೂಕ್ತ ಹವನ, ರುದ್ರಹವನ, ರಾಮತಾರಕ ಹವನ ಹಾಗೂ ಆಂಜನೇಯ ಮೂಲಮಂತ್ರ ಹವನ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮ ನಡೆಯಿತು. ಮಧ್ಯಾಹ್ನ ಮಹಾಪೂಜೆ, ಪ್ರಸಾದ ವಿತರಣೆ, ಪ್ರಸಾದ ಭೋಜನ ವ್ಯವಸ್ಥೆಯನ್ನು ಆಡಳಿತ ಮಂಡಳಿಯವರು ಶಿಸ್ತುಬದ್ಧವಾಗಿ ನಡೆಯುವಂತೆ ನೋಡಿಕೊಂಡರು. ಸಾಯಂಕಾಲ ಅದ್ದೂರಿ ಮೆರವಣಿಗೆಯ ಮೂಲಕ ಪುನಃ ಒಂದೂರಿಗೆ ತೆರಳಿತು.